ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ಬಂದಂತ ಬ್ರೇಕಿಂಗ್ ನ್ಯೂಸ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳಿದ್ದಾವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಇವತ್ತು ಎಸ್ಪೆಷಲಿ ಮಧ್ಯಾಹ್ನದ ನಂತರ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಬಹುದು. ಹಾಗೆ ಈಗಿನ ವಿಡಿಯೋದಲ್ಲಿ ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ಮೊದಲನೇ ಸ್ಟಾಕ್ ಅನ್ನು ನೋಡಿದರೆ ವೋಡಾಫೋನ್ ಐಡಿಯಾ ಇವತ್ತು ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಕಾರಣ ನೋಡಬಹುದು, Vodafone Idea near day's high on filing fresh SC plea seeking ₹30,000 crore as AGR relief. Supreme Court ಅಲ್ಲಿ ಮತ್ತೆ ಅರ್ಜಿಯನ್ನು ಹಾಕಿದೆ. 30,000 ಕೋಟಿ ಎಜಿಆರ್ ಡ್ಯೂಸ್ ಏನಿದೆ ಅದರಲ್ಲಿ ರಿಲೀಫ್ ಕೊಡಿ ಅಂತ. ಈಗಾಗಲೇ ಸರ್ಕಾರ ಸಾಕಷ್ಟು ರಿಲೀಫ್ ಅನ್ನ ಕೊಟ್ಟಿದೆ. ಡ್ಯೂಸ್ಗೆ ಬದಲಾಗಿ ಸ್ಟೇಕ್ ಅನ್ನು ಕೂಡ ತಗೊಂಡಿದೆ. ಬಟ್ ಇನ್ನು 30,000 ಕೋಟಿಗೆ ಸಂಬಂಧಪಟ್ಟಂತೆ ರಿಲೀಫ್ ಕೊಡಿ ಅಂತ ಅರ್ಜಿಯನ್ನ ಹಾಕಿದೆ. ಇದು ಸ್ಟಾಕ್ ಅಲ್ಲಿ ಒಂದು ಪಾಸಿಟಿವ್ ಮೊಮೆಂಟಮ್ ಗೆ ಕೂಡ ಕಾರಣ ಆಗಿದೆ. ನೋಡಬಹುದು, seeking urgent hearing on May 19. May 19ನೇ ತಾರೀಕು ಹಿಯರಿಂಗ್ ಕೂಡ ಇರುವಂತ ಚಾನ್ಸಸ್ ಇರುತ್ತೆ. ಅದರಲ್ಲೂ ನೋಡಬಹುದು, adjusted gross revenue dues and sought waiver of over 30,000 crore in penalty and interest. ಸುಮಾರು 30,000 ಕೋಟಿ ವೈವ್ ಮಾಡ್ಲಿಕ್ಕೆ ಕೇಳ್ತಾ ಇದೆ. ಗೊತ್ತಿಲ್ಲ ಸುಪ್ರೀಂ ಕೋರ್ಟ್ ಅಕ್ಸೆಪ್ಟ್ ಮಾಡ್ಕೊಳತ್ತಾ ಅಥವಾ ಗವರ್ನಮೆಂಟ್ ಅಕ್ಸೆಪ್ಟ್ ಮಾಡ್ಕೊಳತ್ತಾ ಇದನ್ನ ಅಂತ. ನಾನು ಹಿಂದೆ ಸಾಕಷ್ಟು ಸಲ ಹೇಳಿದೀನಿ. ತುಂಬಾ ಜನ ಸ್ಟಾಕ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ, ಆಗಾಗ ಸ್ಟಾಕ್ ಅಲ್ಲಿ ಬೈ ಮಾಡ್ಬೋದಾ ಅಂತ. ನಾನು ಹೇಳಿರೋದು ಒಂದೇ ಮಾತು, ಈ ಸ್ಟಾಕ್ ಸದ್ಯದ ಮಟ್ಟಿಗೆ ಐಸಿಯು ನಲ್ಲಿರುವಂತ ಪೇಷಂಟ್ ತರ. ಪೇಷಂಟ್ ರೆಡಿಯಾಗಿ ಆಚೆ ಬರ್ಬೋದು, ಬರ್ದೇನೂ ಇರ್ಬೋದು ಅಂತ. ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ, ಇಂಥ ಕಡೆ ಇನ್ವೆಸ್ಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಬಟ್ ನಾನು ಯಾವಾಗ್ಲೂ ಇನ್ನೊಂದು ಮಾತನ್ನು ರಿಪೀಟ್ ಮಾಡ್ತಾ ಇರ್ತೀನಿ, ನಿಮ್ಗೆ ಬೈ ಮಾಡ್ಲೇಬೇಕು ಅಂದ್ರೆ ಕಳ್ಕೊಳಕ್ ರೆಡಿ ಇರೋ ಅಷ್ಟನ್ನ ಬೈ ಮಾಡ್ಬೇಕು ಅಂತ. ಯಾಕಂದ್ರೆ ಕಮ್ ಬ್ಯಾಕ್ ಮಾಡುತ್ತಾ ಮಾಡಲ್ವಾ ಗೊತ್ತಿಲ್ಲ, ಅನ್ಸರ್ಟನಿಟಿ ಇದೆ. ಕಂಪನಿ ಸಾಕಷ್ಟು ಸಾಲವನ್ನ ತಗೊಂಡಿದೆ. ಕಂಪನಿಯಲ್ಲಿ ಬರ್ತಿರುವಂತ ಇನ್ಕಮ್ ಏನಿದೆ ಲಾಭ ಇಲ್ವೇ ಇಲ್ಲ, ನಷ್ಟದಲ್ಲೇ ಇದೆ. ಕಂಪನಿಗೆ ಬರೀ ಇಂಟ್ರೆಸ್ಟ್ ಪೇಮೆಂಟ್ ಮಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಗಳಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಇನ್ವೆಸ್ಟ್ ಮಾಡಿ ಅಲ್ಲಿ ಗಳಿಸೋದಕ್ಕಿಂತ ಕಳ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವಾಯ್ಡ್ ಮಾಡೋದು ಬೆಟರ್. ಯೂಶುವಲಿ ಏನಾಗುತ್ತೆ, ಈ ರೀತಿಯ ಸುದ್ದಿಗಳು ಬಂದಾಗ ಸ್ಟಾಕ್ ಅಲ್ಲಿ ರ್ಯಾಲಿ ಬರುತ್ತೆ. ಅದನ್ನ ನೋಡಿ ರಿಟೇಲ್ ಇನ್ವೆಸ್ಟರ್ಸ್ ಅಟ್ರಾಕ್ಟ್ ಆಗ್ತಾರೆ. ತುಂಬಾ ಜನ ಈ ರೀತಿ ಶಾರ್ಟ್ ಟರ್ಮ್ ಅಲ್ಲಿ ನ್ಯೂಸ್ ಬಂದಾಗ ಎಂಟರ್ ಆಗಿರೋರು ಕೂಡ ಇರ್ತಾರೆ, ಒಂದಷ್ಟು ಲಾಸ್ ಕೂಡ ಮಾಡ್ಕೊಂಡಿರ್ತಾರೆ. ಸಾಕಷ್ಟು ಕೇರ್ಫುಲ್ ಆಗಿರ್ಬೇಕು ಇಂಥ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಯಾಕಂದ್ರೆ ಫ್ಯೂಚರ್ ಬಿಸ್ನೆಸ್ ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ, ಅನ್ಸರ್ಟನಿಟಿ ಇದೆ. ಕಂಪನಿ ಸರ್ವೈವ್ ಆಗುತ್ತಾ ಇಲ್ವಾ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಕಂಪನಿಯ ಕೋರ್ ಬಿಸ್ನೆಸ್ ಪ್ರಾಪರ್ ಆಗಿ ನಡೀತಾ ಇಲ್ಲ. ದಿನೇ ದಿನೇ ಕಸ್ಟಮರ್ಸ್ ನ ಕಳ್ಕೊಳ್ತಾನೆ ಹೋಗ್ತಾ ಇದೆ. ಇಂಥ ಕಡೆ ಇನ್ವೆಸ್ಟ್ ಮಾಡೋದಕ್ಕೆ ಹೋಗೋದಕ್ಕಿಂತ ಆರಾಮಾಗಿ ದುಡ್ಡನ್ನ ಜೇಬಲ್ಲಿ ಇಟ್ಕೊಂಡು ಕೂತ್ಕೊಳ್ಳೋದು ಬೆಟರ್. ಅಥವಾ ಬ್ಯಾಂಕ್ ಅಲ್ಲಿ FD ಮಾಡಿದ್ರು ಕೂಡ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ. ಇನ್ನು ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಅದು ಇನ್ಫೋಸಿಸ್ ಗೆ ಸಂಬಂಧಪಟ್ಟಂತೆ. Infosys issues 65% bonus payout to employees for Q4 FY25 amid complex macro environment. Company ತನ್ನ ಎಂಪ್ಲಾಯೀಸ್ಗೆ 65% ಬೋನಸ್ ಅನ್ನ ಕೊಟ್ಟಿದೆ. ಅದರಲ್ಲೂ ಈ ರೀತಿಯ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಅಲ್ಲೂ ಕೂಡ ಕಂಪನಿ ತನ್ನ ಎಂಪ್ಲಾಯೀಸ್ಗೆ ಬೋನಸ್ ಕೊಟ್ಟಿದೆ. ಒಳ್ಳೆ ಸುದ್ದಿನೇ, ಯಾಕಂದ್ರೆ ಎಂಪ್ಲಾಯೀಸ್ ಖುಷಿಯಾಗಿದ್ರೆ ಕಂಪನಿಯ ಬಿಸ್ನೆಸ್ ಕೂಡ ಚೆನ್ನಾಗಿರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಎಂಪ್ಲಾಯೀಸ್ ಚೆನ್ನಾಗಿ ಕೆಲಸ ಮಾಡ್ತಾರೆ ಈ ರೀತಿಯಾಗಿ ಇನ್ಸೆಂಟಿವ್ಸ್ ಅನ್ನ ಕೊಟ್ಟಾಗ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ Yes Bank.
ಎಸ್ ಬ್ಯಾಂಕ್ ಯಾಕೋ ಇನ್ನೊಂದು ಸಮಸ್ಯೆ ಬರ್ತಿರುವಂತ ಸುಳಿವು ಕಾಣ್ತಾ ಇದೆ. ನೋಡಬಹುದು, SEBI probing Yes Bank disclosures regarding SMBC deal. ನಿನ್ನೆ ಮೊನ್ನೆ ನಾವು ಹಲವು ಸುದ್ದಿಗಳನ್ನ ನೋಡಿದ್ವಿ, ಸುಮಿಟೋಮೋ ಗ್ರೂಪ್ ಇಲ್ಲಿ ಸ್ಟೇಕ್ ಅನ್ನು ತಗೊಳ್ಳುವಂತ ಅನೌನ್ಸ್ಮೆಂಟ್ ಬಂದ ಬಗ್ಗೆ. ಸೊ ಈ SMBC deal ಬಗೆಗಿನ ಡಿಸ್ಕ್ಲೋಸರ್ಸ್ ಏನಿತ್ತು, ಅದರಲ್ಲಿ ಕೆಲವೊಂದು ಡಿಸ್ಕ್ರಿಪೆನ್ಸೀಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಅದಕ್ಕೆ ಸೆಬಿ ಇದನ್ನ ಇನ್ವೆಸ್ಟಿಗೇಷನ್ ಕೂಡ ಮಾಡ್ಲಿಕ್ಕೆ ಶುರು ಮಾಡಿದೆ ಅನ್ನುವಂತ ಸುದ್ದಿ ಇದು. ಏನು ಡಿಸ್ಕ್ರಿಪೆನ್ಸೀಸ್ ಅಂತ ನೋಡೋದಾದ್ರೆ, ಎಸ್ಪೆಷಲಿ ನಾನು ಲಾಸ್ಟ್ ವೀಕ್ ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೆ. ಅರೌಂಡ್ 10% ರ್ಯಾಲಿ ಎಸ್ ಬ್ಯಾಂಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಆಕ್ಚುಲಿ SMBC stake ಅನ್ನ ತಗೊಳ್ಬಹುದು ಅನ್ನುವಂತ ಸುದ್ದಿ ಬಂದಿತ್ತು ರಿಪೋರ್ಟ್ಸ್ ಮೂಲಕ. ಆಗಿನ ಸಂದರ್ಭದಲ್ಲಿ ಸೆಬಿ ಒಂದು ಕ್ಲಾರಿಫಿಕೇಶನ್ ಅನ್ನ ಕೇಳ್ತು ಎಸ್ ಬ್ಯಾಂಕ್ ನ. ಹೀಗೆ ಮೀಡಿಯಾದಲ್ಲಿ ರಿಪೋರ್ಟ್ ಬರ್ತಾ ಇದೆ, ಇದಕ್ಕೆ ಏನ್ ಹೇಳ್ತೀರಿ, ಇದು ನಿಜಾನಾ ಅಂತ. ಅದಕ್ಕೆ ಕಂಪನಿ ರೆಸ್ಪಾಂಡ್ ಮಾಡ್ತು. ಏನಂತ ರೆಸ್ಪಾಂಡ್ ಮಾಡ್ತು ಅಂದ್ರೆ ನೋಡ್ಬೋದು, "In response to the query, Yes Bank termed the reports and discussions between Yes Bank and SMBC as speculative and not factually correct." Speculative ಅಂತ ಹೇಳ್ತು, ಅಂದ್ರೆ ಊಹೆ ಮಾಡ್ಕೊಳ್ತಿರೋದಷ್ಟೇ ಅಂತನ. ಹಾಗೆ ಫ್ಯಾಕ್ಚುಲಿ ಇನ್ಕರೆಕ್ಟ್ ಅನ್ನುವಂತ ಮಾಹಿತಿಯನ್ನ ಕೊಡ್ತು. The bank said it was not aware of any information regarding the deal. ಈ ಡೀಲ್ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅನ್ನುವಂತ ಮಾತನ್ನ ಹೇಳಿತ್ತು. ಜೊತೆಗೆ ಅಪಾರ್ಚುನಿಟೀಸ್ ಎಕ್ಸ್ಪ್ಲೋರ್ ಮಾಡ್ತಿರೋ ಬಗ್ಗೆ ಕೂಡ ಹೇಳಿತ್ತು. ಯಾವತ್ತು ಇದು ನೋಡಬಹುದು, ಮೇ 6, ಮೇ 6ನೇ ತಾರೀಕು ಈ ರೀತಿಯ ರೆಸ್ಪಾನ್ಸ್ ಅನ್ನ ಎಸ್ ಬ್ಯಾಂಕ್ ಡಿಸ್ಕ್ಲೋಸರ್ ಅಲ್ಲಿ ಕೊಡ್ತು ಎಕ್ಸ್ಚೇಂಜಸ್ಗೆ. ಆ ನಂತರ 9th ನೋಡಿದ್ರೆ ಡೀಲ್ ಕನ್ಫರ್ಮ್ ಆಗಿರೋ ಬಗ್ಗೆ ಡಿಸ್ಕ್ಲೋಸರ್ ಮಾಡಿದೆ. ಜಸ್ಟ್ 2 ಡೇಸ್ ಆಫ್ಟರ್, 6th ಈ ರೀತಿ ರೆಸ್ಪಾಂಡ್ ಮಾಡ್ತು. 7th, 8th ಯಾವುದೇ ನ್ಯೂಸ್ ಇರಲಿಲ್ಲ. 9ನೇ ತಾರೀಕು SMBC deal ಬಗ್ಗೆ ಅನೌನ್ಸ್ಮೆಂಟ್ ಬಂದಿದೆ. ಅಂದ್ರೆ ವಿತ್ ಇನ್ 2 ಡೇಸ್ ಅಲ್ಲಿ ಇಷ್ಟೆಲ್ಲ ಮಾತುಕತೆಗಳಾಯ್ತಾ? 6ನೇ ತಾರೀಕು ಯಾವುದೇ ಸುದ್ದಿ ಇಲ್ಲದೆ ಇರೋದು, 9ನೇ ತಾರೀಕು ಡೀಲ್ ಫೈನಲ್ ಆಗುತ್ತೆ ಅಂದ್ರೆ ಇಲ್ಲಿ ಎಲ್ಲ ಒಂದ್ ಕಡೆ ಡೌಟ್ಸ್ ಕ್ರಿಯೇಟ್ ಆಗುತ್ತಲ್ಲ. ಇನ್ ಕೇಸ್ 6ನೇ ತಾರೀಕು ಎಕ್ಸ್ಚೇಂಜಸ್ ಕ್ಲಾರಿಫಿಕೇಶನ್ ಕೇಳಿದಾಗ, ಹೌದು ಮಾತುಕತೆಗಳಾಗ್ತಾ ಇದೆ, ಬಟ್ ಇನ್ನು ಫೈನಲ್ ಮಾತುಕತೆಗಳಾಗಿಲ್ಲ ಅಂತ ಏನಾದ್ರೂ ಕಂಪನಿ ಹೇಳಿದಿದ್ರೆ ಅದು ಬೇರೆ ವಿಚಾರ ಆಗ್ತಾ ಇತ್ತು. ಇನ್ನು ಫೈನಲ್ ಆಗಿಲ್ಲ, ಡಿಸ್ಕಷನ್ಸ್ ಅಲ್ಲಿ ಇದೆ ಅಂತ. ಬಟ್ ಇಲ್ಲಿ speculative and not factually correct ಅಂತ ಹೇಳ್ತು. ಇದನ್ನ ಹೇಳಿ 2 ದಿನ ಕಳೆದ್ಮೇಲೆ ಮೂರನೇ ದಿನ ಬಂದು ಡೀಲ್ ಕಂಪ್ಲೀಟ್ ಅಂತ ಅಂದ್ರೆ ಯಾರಿಗೇ ಆಗ್ಲಿ ಡೌಟ್ ಬಂದೇ ಬರುತ್ತಲ್ಲ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತ ಪ್ರೋಬ್ ಅನ್ನು ಕೂಡ ಸ್ಟಾರ್ಟ್ ಮಾಡಿದೆ ಅಂತ ಸುದ್ದಿ ಬರ್ತಾ ಇದೆ. ನೋಡೋಣ ಕಂಪನಿ ಏನು ವಾದವನ್ನ ಮಂಡಿಸುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ. ಬಟ್ ಈ ನ್ಯೂಸ್ ಏನು ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಗೆ ಕಾರಣ ಆಗಿಲ್ಲ, ಪಾಸಿಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಯಾಕೆ ಈ ರೀತಿ ರೆಸ್ಪಾಂಡ್ ಮಾಡಿತ್ತು ಅವತ್ತು ಅಂತ ಗೊತ್ತಿಲ್ಲ, ನೋಡೋಣ. ಆ ಸುದ್ದಿಯನ್ನು ಕೂಡ ನಾನು ಅವತ್ತು ಕವರ್ ಮಾಡಿದ್ದೆ, ಎಸ್ ಬ್ಯಾಂಕ್ ಅಲ್ಲಿ ರ್ಯಾಲಿ ಬಂತು ಕಾರಣ ಇದು ಅಂತಾನ. ನೋಡೋಣ ಸೆಬಿ ಏನ್ ಡಿಸಿಷನ್ ತಗೊಳುತ್ತೆ ಅಥವಾ ಏನ್ ಪ್ರೋಬ್ ಮಾಡುತ್ತೆ ಇಲ್ಲಿ ಅಂತ. ನೆಕ್ಸ್ಟ್ ಹೀರೋ ಮೋಟೋಕಾರ್ಪ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅಬೌವ್ 6% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮೊನ್ನೆ ತಾನೇ ರಿಸಲ್ಟ್ ಬಂದಿತ್ತು, ರಿಸಲ್ಟ್ ಅಲ್ಲಿ ರೀಸೆಂಟ್ ಪರ್ಫಾರ್ಮೆನ್ಸ್ ಇತ್ತು. ಜೊತೆಗೆ ಇವತ್ತು ನೋಡಬಹುದು JM financial ಅವರು ಕವರೇಜ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. 4700 ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಬಹುಶಃ ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿರ್ಬೋದು. ಬಟ್ ಓವರ್ ಆಲ್ ಆಟೋ ಸ್ಟಾಕ್ಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಬಹುಶಃ ಅದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರುತ್ತೆ ಸ್ಟಾಕ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ನಂತರ ಅಪರ್ ಇಂಡಸ್ಟ್ರೀಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ನಿನ್ನೆ ವಿಡಿಯೋದಲ್ಲಿ ನಾವು ಕಂಪನಿಯ ರಿಸಲ್ಟ್ ಅನ್ನ ನೋಡಿದ್ವಿ, ರಿಸಲ್ಟ್ ಚೆನ್ನಾಗಿತ್ತು, ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ IndusInd bank ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಇದಕ್ಕೆ ಕೂಡ ಖಂಡಿತ ಒಳ್ಳೆ ಸುದ್ದಿ ಏನಲ್ಲ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಈಗಾಗಲೇ ಇಲ್ಲಿ ಕೆಲವೊಂದು ಇನ್ವೆಸ್ಟಿಗೇಷನ್ಸ್ ನಡೀತಾ ಇದೆ. ಈಗ ಇನ್ನೊಂದು ಸುದ್ದಿ ಬಂದಿದೆ ವಿಷಲ್ ಬ್ಲೋಯರ್ ಸಂಬಂಧಪಟ್ಟಂತೆ. IndusInd Bank shares in focus as internal audit probes new accounting irregularities. Internal audit ಅಲ್ಲಿ ನ್ಯೂ ಅಕೌಂಟಿಂಗ್ ಇರೆಗ್ಯುಲಾರಿಟೀಸ್ ಕಂಡು ಬಂದಿದೆ ಅಂತ ಸುದ್ದಿ ಬಂದಿದೆ. ಈಗಾಗಲೇ ಇದೇ ಇಶ್ಯೂಗೆ ಕಂಪನಿ ಫೋಕಸ್ ಅಲ್ಲಿ ಇದೆ. ಜೊತೆಗೆ ಈಗ ಮತ್ತೊಂದು ಅಡಿಷನ್ ಕಂಡು ಬರ್ತಾ ಇದೆ. ನೋಡಬಹುದು, Whistle blower letter also raised concerns about a 600 crore discrepancy in the accrual of interest income in the bank's micro finance portfolio. ಸುಮಾರು 600 ಕೋಟಿ ವ್ಯತ್ಯಾಸ ಬರ್ತಾ ಇದೆ ಕಂಪನಿಯ ಮೈಕ್ರೋ ಫೈನಾನ್ಸ್ ಪೋರ್ಟ್ಫೋಲಿಯೋದಲ್ಲಿ ಅನ್ನುವಂತ ಆರೋಪ ಇದೆ. ವಿಷಲ್ ಬ್ಲೋವರ್ ಮಾಡಿರುವಂತದ್ದು ತಮ್ಮ ಲೆಟರ್ ಅಲ್ಲಿ RBIಗೆ ತಿಳಿಸಿದ್ದಾರೆ ಅನ್ನುವಂತ ಸುದ್ದಿ ಬಂದಿದೆ. ಅಗೇನ್ ದೊಡ್ಡ ನೆಗೆಟಿವ್ ಸುದ್ದಿ ಅಂತಾನೆ ಹೇಳ್ಬೋದು ಇಂಡಸ್ಇಂಡ್ ಬ್ಯಾಂಕ್. ಇದರ ಸಮಸ್ಯೆ ಯಾಕೋ ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ದಿನೇ ದಿನೇ ಒಂದಲ್ಲ ಒಂದು ಹೊಸದಾಗಿ ಉದ್ಭವ ಆಗ್ತಾ ಇದ್ದಾವೆ. ಇನ್ನು KRN heat exchanges ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು, KRN HVAC products receive approval for PLI incentives of 141.72 crore. ಕಂಪನಿಗೆ 141 ಕೋಟಿ PLI incentive approval ಆಗಿದೆ. ಈ ಸುದ್ದಿಯ ಕಾರಣಕ್ಕಾಗಿ KRN heat exchanges focus ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ ಸ್ಟಾಕ್ ಅಲ್ಲಿ ಇವತ್ತು. ನಂತರ ಸಿಯಾಮ್ ಇವತ್ತು April auto sales data release ಮಾಡಿದೆ. ಏಪ್ರಿಲ್ ಅಲ್ಲಿ ನೋಡಬಹುದು, ಟೂ ವೀಲರ್ಸ್ 14,58,784 ಯೂನಿಟ್ಸ್ ಸೇಲ್ ಆಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 16.7% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಟೂ ವೀಲರ್ ಸೇಲ್ಸ್ ಅಲ್ಲಿ. ಇದು ಓವರ್ ಆಲ್ ಎಲ್ಲ ಕಂಪನಿಗಳ ಸೇಲ್ಸ್. ಹಾಗೆ ತ್ರೀ ವೀಲರ್ಸ್ ಅಲ್ಲಿ 49,441 ಯೂನಿಟ್ ಸೇಲ್ ಆಗಿದೆ. 0.7% ಡಿಕ್ಲೈನ್ ಆಗಿದೆ ಇಯರ್ ಆನ್ ಇಯರ್. ಇನ್ನು ಫೋರ್ ವೀಲರ್ ಅಲ್ಲಿ 3,48,847 ಯೂನಿಟ್ ಸೇಲ್ ಆಗಿದೆ. 3.9% ಅಪ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. Over all four wheeler sales ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಏಪ್ರಿಲ್ ಅಲ್ಲಿ. Two wheelers and three wheelers ಅಲ್ಲಿ ಡಿಕ್ಲೈನ್ ಕಂಡು ಬಂದಿದೆ. ಇನ್ನು ನಿನ್ನೆ ಮೊನ್ನೆ ಡಿಫೆನ್ಸ್ ಶೇರುಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂತು ಅಂತ ಒಂದ್ಸಲ ನೋಡೋದಾದ್ರೆ, ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಕೆಲವು ಶೇರುಗಳು ಮಾತ್ರ ನೆಗೆಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ಮಾಡಿದ್ರೆ, ಮೆಜಾರಿಟಿ ಶೇರುಗಳು ಇವತ್ತು ಕೂಡ ಒಳ್ಳೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ನೋಡಬಹುದು. ಮೆಜಾರಿಟಿ ಶೇರುಗಳು ಪಾಸಿಟಿವ್ ಅಲ್ಲಿ ಇದಾವೆ. ಕೆಲವು ಶೇರುಗಳು ಸ್ವಲ್ಪ ಡೌನ್ ಆಗಿದೆ. ಬಟ್ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, 1%, 0.5% ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಡಿಫೆನ್ಸ್ ಶೇರುಗಳಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.